ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಜನರ ಇಂದ ಆಯ್ಕೆ ಆಗಿರ್ತಕ್ಕಂಥ ಒಂದು ಸರ್ಕಾರವನ್ನ, ಪ್ರಜಾ ಸರ್ಕಾರವನ್ನ ತೆಗೆದುಕೊಂಡಿರ್ತಕ್ಕಂಥ ರಾಜ್ಯಪಾಲರ ನಿಲುವೇನಿದೆ ಅದನ್ನ ನಾವು ನಮ್ಮೆಲ್ಲ ಸ್ನೇಹಿತರುಗಳು ಖಂಡಿಸ್ತೇವೆ. ಹಾಗೂ ಇದನ್ನ ಪ್ರಜಾತಂತ್ರದ ವ್ಯವಸ್ಥೆಯ ಕಗ್ಗೋಲೆ ದಿನ, ಕರಾಳ ದಿನ, ಇದು ಕಪ್ಪು ದಿನ ಅಂತ ಆಚರಿಸಲಿಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಡೀ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಜನಸಂಖ್ಯೆ ಉಳ್ಳಂತ ಪ್ರಜಾತಂತ್ರದ ವ್ಯವಸ್ಥೆ ಇರ್ತಕ್ಕಂಥ ಈ ದೇಶದ ಪ್ರಜಾಪ್ರಭುತ್ವವನ್ನ ಅಲ್ಗಾಡಿಸ್ತಕ್ಕಂಥ ಕೆಲಸವನ್ನ ರಾಜ್ಯಪಾಲರ ಕಚೇರಿನ ಉಪಯೋಗಿಸ್ಕೊಂಡು ಮಾಡಿರ್ತಕ್ಕ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಮುಖಂಡರುಗಳಿಗೆ ಇವತ್ತು ನಾನು ಧಿಕ್ಕಾರ ಕೂಗ್ಲಿಕ್ಕೆ ಬಯಸ್ತೇನೆ. ಇವತ್ತು ಇವತ್ತು ಎಷ್ಟು ನೀವು ನೀವು ನಿಮಗೆ ಏನ್ ನೈತಿಕತೆ ಇದೆ? ಇಡೀ ಭ್ರಷ್ಟಾಚಾರದ ಮೂಲ ತಾಯಿ ಬೇರೆ ನೀವು. ಇವತ್ತು ನೀವು ಮಾಡಿರ್ತಕ್ಕಂಥ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಅತ್ಯಂತ ಜನ ವಿರೋಧಿ ನಿಮ್ಮ ನಿಲುವು ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಪಾದನೆ ಇದೆ ಅವ್ರ ಮೇಲೆ. ಮೂಡಾದಲ್ಲಿ ಅವ್ರ ಹೆಸರಿಗೆ ಸಹಿತ ಸಹಿ ತಗೊಂಡಿದ್ದಾರೆ. ಮುಡಾದಲ್ಲಿ ಅರ್ಜಿ ಹಾಕಿದಾರೆ ನಂಗೆ ಸೈಟ್ ಕೊಡಿ ಅಂತ. ಅವರ ಪತ್ನಿಯವರು ಅರ್ಜಿ ಹಾಕಿದ್ದಾರೆ. ಅವರ ಪತ್ನಿಯವರ ಹೆಸರಲ್ಲಿ ಇರ್ತಕ್ಕಂಥ ಜಮೀನು, ಅವ್ರ ಅಣ್ಣ ಕೊಟ್ಟಿರ್ತಕ್ಕಂಥ ದಾನದ ಜಮೀನನ್ನ ನನಗೆ ನೀವು ತಗೊಂಡು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ನೀವು ನಮ್ಮ ಗಮನಕ್ಕೆ ತರದನ್ನ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡಿದ್ರಿ, ಅದಕ್ಕೆ ನನಗೆ ಪರ್ಯಾಯವಾಗಿ ಏ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ ಅಂತ ಬರ್ದಿದ್ದಾರೆ. ನಾನು ಸೈಟ್ ಕೊಡಿ ಅಂತ ಬರ್ದಿದ್ದಾರ, ದುಡ್ಡು ಕೊಡ್ಬೇಕಾಯ್ತು. ಏನಿವತ್ತು ನಾವು ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡ್ರೆ ಒಂದಿಷ್ಟು ತ್ರೀ ಕೊಡ್ಬೇಕಾಯ್ತು, ಅದೇ ದುಡ್ಡು ಕೊಡಿ. ಅವ್ರು ಲ್ಯಾಂಡ್ ಕೇಳಿದಾರ, ನಮ್ಗೆ ಇಷ್ಟು ಸ್ಕ್ವೇರ್ ಫೀಟ್ ಬೇಕು ಅಂತ ಕೇಳಿದಾರ. ಕೊಟ್ಟಿರೋರು ನೀವು, ಅದು ಯಾರು? ಬಿ ಜೆ ಪಿ ಸರ್ಕಾರ. ಯಾರ ಅಧ್ಯಕ್ಷರು? ಬಿ ಜೆ ಪಿ ಅವರು. ಅಲ್ಲಿ ಇರ್ತಕ್ಕಂಥ ಸಂದ ಸದಸ್ಯರಾರು? ಜೆ ಡಿ ಎಸ್ನವರು. ಏನನ್ಬೇಕು ಇದಕ್ಕೆ?